ಹರಿ ಓಂ, ನಮಸ್ತೆ. ನಾನು ನಿಮ್ಮ ಮುಕುಂದನ್ ಗುರೂಜಿ, Life three sixty YouTube channel. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಒಂದು ಲೈಫ್ ತ್ರೀ ಸಿಕ್ಸ್ಟಿ ಯೂಟ್ಯೂಬ್ ಚಾನಲ್ಲಿನ ಉದ್ದೇಶ ಸುಖಪ್ರಾಪ್ತಿ, ದುಃಖ ನಿವೃತ್ತಿ. ಆ ರೀತಿ ಸುಖಪ್ರಾಪ್ತಿ, ದುಃಖ ನಿವೃತ್ತಿ ಆಗಬೇಕಾದ್ರೆ ಜೀವನದ ಬೇರೆ ಬೇರೆ ಮಜಲುಗಳು, ಬೇರೆ ಬೇರೆ ಆಯಾಮಗಳನ್ನು ಅರ್ಥ ಮಾಡ್ಕೋಬೇಕು, ನಾವು ಅಳವಡಿಸ್ಕೋಬೇಕು. ಆಗ ಜೀವನವನ್ನು ಪರಿವರ್ತನೆ ಹಾದಿಗೆ ಕೊಂಡೊಯ್ಬೇಕು. ಅದಕ್ಕೆ ನಮಗೆ ಬೇಕಾಗಿರೋವಂಥದ್ದು ಒಂದಷ್ಟು ಸಾತ್ವಿಕವಾದ ಜ್ಞಾನ, ಜೊತೆಗೆ ಲೋಕದಲ್ಲಿ ಏನು ನಡೀತಾ ಇರುತ್ತೆ ಆ ವಿಚಾರವನ್ನು ಅವಲೋಕನ ಮಾಡಿ ಅದರಿಂದ ಕಲಿತು ಅಳವಡಿಸ್ಕೊಳ್ಳುವಂಥದ್ದು, ಒಂದಷ್ಟು ಆಧ್ಯಾತ್ಮಿಕತೆಯ ಜ್ಞಾನವನ್ನು ನಮ್ಮದಾಗಿಸ್ಕೊಳ್ಳುವಂಥದ್ದು. ಹಂತ ಹಂತವಾಗಿ ಇದನ್ನೆಲ್ಲ ಮಾಡ್ತಾ ಮಾಡ್ತಾ ಪರಿವರ್ತನೆ ಕಡೆಗೆ ಸಾಗಿ ಜೀವನವನ್ನು ಹಸನಾಗಿ ಮಾಡ್ಕೊಳ್ಳೋ ಅಂಥದ್ದೇ ಈ ಲೈಫ್ ತ್ರೀ ಸಿಕ್ಸ್ಟಿ ಯೂಟ್ಯೂಬ್ ಚಾನಲ್ಲಿನ ಉದ್ದೇಶ. ಕಳೆದ ಸಂಚಿಕೆಯಲ್ಲಿ ದಾನದ ಮಹತ್ವದ ಬಗ್ಗೆ ಒಂದಷ್ಟು ವಿಚಾರವನ್ನು ನಾವು ತಿಳ್ಕೊಂಡಿದ್ವಿ. ನನಗೆ ಒಂದಿಬ್ಬರು ಮೂರು ಜನದಿಂದ ಕರೆಗಳು ಬಂದಿತ್ತು, ಒಬ್ಬರಿಂದ ಮೆಸೇಜ್ ಬಂದಿತ್ತು, ಗುರೂಜಿ ತುಂಬ ಚೆನ್ನಾಗಿತ್ತು ದಾನದ ಬಗ್ಗೆ ನೀವು ಮಾತಾಡಿದಂಥದ್ದು, ಇನ್ನೊಂದಷ್ಟು ವಿಚಾರವನ್ನು ಅದ್ರ ಬಗ್ಗೆ ಹೇಳಿದ್ರೆ ಅನುಕೂಲವಾಗತ್ತೆ ಅಂತ. ಹಾಗಾಗಿ ಇವತ್ತೂ ನಾವು ಅದೇ ವಿಚಾರದ ಬೇರೆ ಆಯಾಮಗಳನ್ನು ತಿಳ್ಕೊಳ್ಳುವ ಪ್ರಯತ್ನ ಮಾಡೋ ಅಂಥದ್ದು. ಒಂದು ಶ್ಲೋಕ, ಅನ್ನದಾನಂ ಪರಾದಾನಂ ವಿದ್ಯಾದಾನಂ ಅತಃಪರಃ ಅನ್ನೇನ ಕ್ಷಣಿಕಾ ತೃಪ್ತಿ ಯಾವ ಜೀವಂಚ ವಿದ್ಯೆಯ. ಅಂದರೆ ಶ್ಲೋಕ ಏನು ಹೇಳುತ್ತೆ ಅಂದರೆ, ಅನ್ನದಾನ, ಎರಡನೇದು ವಿದ್ಯಾದಾನ, ಎರಡರಲ್ಲಿ ಯಾವುದು ಶ್ರೇಷ್ಠ ಅನ್ನೋದ್ರ ಬಗ್ಗೆ ಹೇಳತ್ತೆ. ಎರಡನೇದನ್ನ ಗಮನಿಸಿ, ಒಂದು ಕಮ್ಯುನಿಟಿ ಸರ್ವಿಸ್, ಮತ್ತೊಂದು ಕಮ್ಯುನಿಟಿ ಡೆವಲಪ್ಮೆಂಟ್. ಕಮ್ಯುನಿಟಿ ಸರ್ವಿಸ್ ಅಂದರೆ ಸಮಾಜ ಸೇವೆ, ಕಮ್ಯುನಿಟಿ ಡೆವಲಪ್ಮೆಂಟ್ ಅಂದರೆ ಸಮಾಜವನ್ನ ಪ್ರಗತಿ ಕಡೆಗೆ ಕೊಂಡೊಯ್ಯುವಂಥದ್ದು. ಸೊ ಮತ್ತೆ ಮೂರನೇ ಆಯಾಮ ಏನಪ್ಪಾ ಅಂದರೆ, ಈ ದಾನ ಇದೆಯಲ್ಲ ಅದರಿಂದ ಇರುವ ಒಂದು ವಿಶೇಷತೆ ಏನು, ಈ ವಿಚಾರಗಳನ್ನೆಲ್ಲ ನಾವು ತಿಳಿಯುವ ಪ್ರಯತ್ನವನ್ನ ಮಾಡೋಣ.
ಮೊದಲಿಗೆ ಆ ಶ್ಲೋಕದ ಅರ್ಥವನ್ನ ನೋಡೋಣ. ಅನ್ನದಾನಂ ಪರಾದಾನಂ ವಿದ್ಯಾದಾನಂ ಅತಃಪರಃ ಅನ್ನೇನ ಕ್ಷಣಿಕಾ ತೃಪ್ತಿ ಯಾವ ಜೀವಂಚ ವಿದ್ಯೆಯ. ಯಾರೋ ಹಸ್ಕೊಂಡಿರ್ತಾರೆ, ಹಸ್ಕೊಂಡಿರೋರ್ಗೆ ನಾವು ಅನ್ನವನ್ನ ಕೊಟ್ರೆ ಅದು ಆ ಕ್ಷಣಕ್ಕೆ ಮಾತ್ರ ತೃಪ್ತಿ ಕೊಡುತ್ತೆ ಅವ್ರಿಗೆ. ಅಥವಾ ಅದು ಅದು ಈಸ್ಕೊಂಡು ಈಸ್ಕೊಂಡು ಅಭ್ಯಾಸ ಆಗಿ ಅವರು ಸೋಮಾರಿಗಳಾಗೋ ಸಾಧ್ಯತೆ ಇರುತ್ತೆ. ಮತ್ತೆ ನಮ್ಮ ಹತ್ರ ಬಂದು ಇನ್ನೇನಾದ್ರು ಕೊಡಿ ಅಂತ ಕೇಳೋ ಸಾಧ್ಯತೆಗಳಿರತ್ತೆ. ನಾವು ಅವ್ರನ್ನ ಸೋಮಾರಿಗಳ ಮಾಡುವ ನಿಟ್ಟಿನಲ್ಲಿ ಹೋಗ್ತಾ ಇದ್ದೀವಿ ಅಂತ. ಅದೇ ವಿದ್ಯಾದಾನ ಅನ್ನೋದೇನಿದೆ ಅದು ಇಡೀ ಜೀವನಕ್ಕೆ ಅನುಕೂಲವಾಗತ್ತೆ. ಹಾಗಾಗಿ ಯಾರಿಗೋ ಏನೋ ದಾನ ಮಾಡ್ತಾ ಇದ್ದೀವಿ, ಅವ್ರಿಗೆ ಖಂಡಿತ ಒಳ್ಳೇದ್ ಮಾಡ್ಬೇಕು ಅನ್ನಂಗಿದ್ರೆ ನಾವು ನಾವು ಮಾಡೋ ಅಂತ ದಾನ ಅವ್ರಿಗೆ ಕೇವಲ ಇವತ್ತೊಂದ್ ದಿವಸಕ್ಕೆ ಉಪಯೋಗವಾಗೋ ಅಂಥದ್ದಿರಬಾರ್ದು. ನಿರಂತರವಾಗಿ ಅವರ ಜೀವನವನ್ನ ಪರಿವರ್ತನೆ ಕಡೆಗೆ ತಗೊಂಡೋಗೋ ರೀತಿ ಇರಬೇಕು. ಹಾಗಾಗಿ ಯಾರಿಗೆ ಯಾವುದೇ ದಾನ ಮಾಡ್ಬೇಕಾದ್ರೆ ನಾವು ಇದನ್ನ ಸ್ವಲ್ಪ ಯೋಚನೆ ಮಾಡ್ಬೇಕು. ಅವ್ರಿಗೆ ಈ ಕ್ಷಣಕ್ಕೆ ಮಾತ್ರ ಉಪಯೋಗ ಆಗತ್ತೋ ಅಥವಾ ಜೀವನ ಪರ್ಯಂತ ಉಪಯೋಗ ಆಗತ್ತೋ ಅಂತ. Instead of giving a fish to a hunger, teach him how to do fishing ಅಂತ ಆಂಗ್ಲದ ಒಂದು ನುಡಿ. ಅಂದ್ರೆ ಹೊಟ್ಟೆ ಹಸ್ತವನಿಗೆ ನೀನ್ ಮೀನನ್ನ ಕೊಡೋ ಬದಲು ಮೀನ್ ಹಿಡಿಯೋ ಕಲೆಯನ್ನ ಕಲ್ಸ್ಕೊಟ್ಬಿಟ್ರೆ ಇಡೀ ಜೀವನ ಅವನಿಗೆ ಅನುಕೂಲವಾಗತ್ತೆ ಅಂತ. ಎರಡನೇನ್ ಮಾಡ್ತೀವಲ್ಲ, ಮೀನ್ ಹಿಡಿಯೋ ಕಲೆ ಕಲಿಸ್ತೀವಲ್ಲ, ಅದರಿಂದ ನಮಗೂ ಅತಿ ಹೆಚ್ಚಿನ ಒಂದು ಪುಣ್ಯ ಪ್ರಾಪ್ತಿ ಆಗತ್ತೆ. ಅದರ ಕಡೆ ನಾವು ಗಮನ ಕೊಡಬೇಕು. ಮತ್ತೆ ಎರಡನೇ ವಿಚಾರವನ್ನ ನಾನು ಹೇಳ್ದೆ, ಕಮ್ಯುನಿಟಿ ಸರ್ವಿಸ್, ಕಮ್ಯುನಿಟಿ ಡೆವಲಪ್ಮೆಂಟ್ ಅಂತ. ಅಂದ್ರೆ ನಮ್ಮ ಗಮನ ಯಾವ್ದ್ರ ಕಡೆ ಇರಬೇಕು ಅಂದ್ರೆ ಸಮಾಜ ಒಂದು ಪರಿವರ್ತನೆ ಆಗ್ಬೇಕು, ಸಮಾಜದಲ್ಲಿ ಒಂದು ಬದಲಾವಣೆ ಆಗ್ಬೇಕು, ಸಮಾಜ ಪ್ರಗತಿ ಕಡೆ ಹೋಗ್ಬೇಕು. ಹಾಗಾಗಿ ನಾವು ಮಾಡುವ ಯಾವುದೇ ದಾನ ಕೇವಲ ಆ ಕ್ಷಣಕ್ಕಾಗ್ಬಾರ್ದು, ಕೇವಲ ಸರ್ವಿಸ್ ಓರಿಯೆಂಟೆಡ್ ಆಗ್ಬಾರ್ದು, ಅದು ಸಮಾಜವನ್ನ ಉತ್ತುಂಗ ಸ್ಥಿತಿಗೆ ತಗೊಂಡೋಗ್ಬೇಕು. ಈ ನಿಟ್ಟಿನ ಕಡೆನೂ ನಾವು ಗಮನ ಕೊಡಬೇಕು. ಸೊ ಇದು ಬಹಳನೇ ಮುಖ್ಯವಾಗತ್ತೆ. ನಾವು ಈ ಸಮಾಜದಲ್ಲಿದ್ದೀವಿ, ಸಮಾಜದ ಒಂದು ಅವಿಭಾಜ್ಯ ಅಂಗ ಆಗಿದ್ದೀವಿ. ಹಂಗಾಗಿ ನಾನ್ ಮಾಡುವ ಯಾವ ದಾನದಿಂದ, ನಾನ್ ಮಾಡುವ ಯಾವ ಕರ್ಮದಿಂದ, ನಾನ್ ಮಾಡುವ ಯಾವ ಸೇವೆಯಿಂದ, ನಾನ್ ಮಾಡುವ ಯಾವ ಕೆಲಸದಿಂದ ಸಮಾಜ ಪ್ರಗತಿ ಕಡೆಗೆ ಸಾಗತ್ತೋ ಅದ್ರ ಮಾಡ ಆ ದಾನವನ್ನ ಮಾಡೋದ್ರ ಕಡೆ ನಾವು ಗಮನ ಕೊಡಬೇಕು. ಇದು ಅತ್ಯಂತ ಪುಣ್ಯವಾದ ಕೆಲಸ. ಮೂರನೇದ್ ಗಮನಿಸ್ತಿ, ನೀವೆಲ್ಲ ದೇವಸ್ಥಾನಕ್ಕೆ ಹೋಗ್ತೀರಾ, ದೇವಸ್ಥಾನಕ್ಕೆ ಒಳಗಡೆ ಹೋದಾಗ ಹುಂಡಿಗೆ ಒಂದಷ್ಟು ಕಾಸು ಹಾಕ್ತೀರಾ, ಮಂಗಳಾರತಿಗೆ ಒಂದಷ್ಟು ಕಾಸು ಹಾಕ್ತೀರಾ. ಅದೆಲ್ಲ ನಾ ಬೇಡ ಅನ್ನಲ್ಲ, ಅದೆಲ್ಲ ಮಾಡಿ.
ಎರಡನೇದು ಯೋಚನೆ ಮಾಡಿ, ದೇವಸ್ಥಾನದ ಹೊರಗಡೆ ಬಹಳಷ್ಟು ಜನ ಭಿಕ್ಷುಕರು ಕೂತಿರ್ತಾರೆ. ಕೆಲವರು ಕೈ ಇರಲ್ಲ, ಕೆಲವರು ಕಾಲಿರಲ್ಲ, ಕೆಲವರು ಅವ್ರದ್ದೇ ಆದ ಸಮಸ್ಯೆಗಳಿರತ್ತೆ. ಸೊ ಅವ್ರಿಗೂ ನಾವು ದಾನ ಮಾಡ್ಬೋದು, ಅಥವಾ ದೇವಸ್ಥಾನದ ಒಳಗಡೆ ಹೋಗು ನಾವು ಒಂದಷ್ಟು ದುಡ್ಡನ್ನ ಹಾಕ್ಬೋದು. ಇದರಲ್ಲಿ ಎರಡರಲ್ಲಿ ಯಾವುದು ತುಂಬಾ ಉಪಯೋಗ, ಎರಡರಲ್ಲಿ ಯಾವುದು ಪುಣ್ಯದ ಕೆಲಸ ಅನ್ನೋದನ್ನ ನಾವು ಗಮನಿಸ್ಬೇಕು. ದೇವಸ್ಥಾನದ ಒಳಗಡೆ ಹುಂಡಿಗೆ ಹಾಕೋ ದುಡ್ಡು ಎಲ್ಲಿ ಸೇರತ್ತೆ, ಯಾರು ಉಪಯೋಗ ಪಡ್ಕೋತಾರ ಅದನ್ನ, ಖಂಡಿತ ಅವ್ರಿಗೆ ಅದು ಅವಶ್ಯಕತೆ ಇದೆಯಾ? ಅಥವಾ ದೇವಸ್ಥಾನದ ಹೊರಗಡೆ ಕೂತಿರ್ತಾರಲ್ಲ ಅವ್ರಿಗ್ ನೀವು ಏನಾದ್ರು ಕೊಟ್ರೆ ಅವ್ರಿಗೂ ದುಡ್ಡು ಕೊಡೋದ್ರ ಬದಲು ಅವ್ರಿಗೆ ಇನ್ನೇನಾದ್ರು ಬಿಸ್ನೆಸ್ ಮಾಡಕ್ ಸಹಾಯ ಮಾಡೋ ಅಂಥದ್ದು, ಅವ್ರ ಅವ್ರನ್ನ ಭಿಕ್ಷಾಟನೆಯಿಂದ ಹೊರಗಡೆ ತಂದು ಮತ್ತೇನಾದ್ರು ಸಣ್ಣ ಪುಟ್ಟ ಅವ್ರ ವ್ಯವಹಾರ ಮಾಡೋ ರೀತಿ ಮಾಡೋ ಅಂಥದ್ದು, ಆ ರೀತಿ ಮಾಡಕ್ ಸಾಧ್ಯನಾ ಅನ್ನೋದನ್ನ ನಾವು ಗಮನಿಸ್ಬೇಕು. ಒಂದು ಉದಾಹರಣೆ ಹೇಳ್ತೀನಿ. ಕರ್ಣ ಅವನು ಅಭ್ಯಂಗ ಅಂದ್ರೆ ಎಣ್ಣೆ ನೀರಿನ ಸ್ನಾನಕ್ಕೆ ಕೈಯಲ್ಲೊಂದು ಚಿನ್ನದ ಬಟ್ಲನ್ನ ಇಟ್ಕೊಂಡು ಎಣ್ಣೆ ಹಚ್ಕೋತಾ ಇರ್ತಾನೆ. ಅತ್ಯಂತ ದೊಡ್ಡ ಬಟ್ಟಲು. ಆ ರೀತಿ ಹಚ್ಕೋತಾ ಇರ್ಬೇಕಾದ್ರೆ ಒಬ್ರು ಬಂದು ಅವನ ಹತ್ರ ಕೇಳ್ತಾರೆ, ನನಗೇನಾದ್ರು ದಾನ ಕೊಡಿ ಬೇಕಿದೆ ಅಂತ. ಕರ್ಣ ಇನ್ನು ಎಣ್ಣೆ ಹಚ್ಕೋತಾ ಇರ್ತಾನೆ, ಸಂಪೂರ್ಣವಾಗಿ ಹಚ್ಕೊಂಡಿರಲ್ಲ, ಆಗ್ತಾನೆ ಪ್ರಾರಂಭ ಮಾಡಿರ್ತಾನೆ, ಆ ಚಿನ್ನದ ಬಟ್ಲನ್ನೇ ಕೊಟ್ಬಿಡ್ತಾನೆ. ಆಮೇಲೆ ಅದೆಲ್ಲ ಆದ್ಮೇಲೆ ಮತ್ತಾರೋ ಕೇಳ್ತಾರೆ, ನೀವು ಎಣ್ಣೆನ ಹಚ್ಕೋತಾ ಇದ್ರಿ, ಎಣ್ಣೆ ಎಲ್ಲ ಹಚ್ಚಿ ಮುಗ್ದಾದ್ಮೇಲೆ ಆ ಬಟ್ಲನ್ನ ನೀವು ಕೊಡ್ಬೋದಿತ್ತಲ್ಲ, ಅವ್ರೇನಾರು ಕೊಡಿ ಅಂದ್ರು, ನೀವು ಚಿನ್ನದ್ದೇ ಕೊಟ್ಬಿಟ್ರಿ, ಬೇರೆ ಏನಾದ್ರೂ ಕೊಡ್ಬೋದಿತ್ತಲ್ಲ ಅಂತ. ಆಗ ಕರ್ಣ ಅದ್ಭುತವಾದ ಸಂದೇಶವನ್ನ ಕೊಡ್ತಾನೆ. ಅದಕ್ಕೆ ದಾನಶೂರ ಕರ್ಣ ಅನ್ನುವಂಥದ್ದು. ಆ ಕರ್ಣ ಹೇಳ್ತಾನೆ, ಅವ್ರೇನಾರು ಕೊಡು ಅಂತ ಕೇಳಿದ್ರು, ಕೇಳಿದ ತಕ್ಷಣ ನಾ ಕೊಟ್ಬಿಟ್ಟೆ, ಕೇಳಿದ ತಕ್ಷಣ ಕೊಡದೆ ಆಮೇಲೆ ಕೊಡೋಣ, ಇನ್ಯಾವಾಗ್ಲಾರು ಕೊಡೋಣ, ನಾಳೆ ಬನ್ನಿ ಅಂತ ಅಂದಿದ್ರೆ ಕೊಡಕ್ಕೆ ಮನ್ಸ್ ಬರ್ದೇ ಇರಬಹುದಿತ್ತು, ನಾನ್ಯಾಕ್ ಕೊಡ್ಬೇಕು, ನಂದು ಬೇಡದ ನಕಾರಾತ್ಮಕವಾದ ಭಾವನೆ ಎಲ್ಲ ಬರ್ತಾ ಇತ್ತು, ಅದಕ್ಕೆ ಕೇಳಿದ ತಕ್ಷಣ ನಾನು ಕೊಟ್ಬಿಟ್ಟೆ ಅಂತಾನೆ. ಅದಕ್ಕೆ ನಾವ್ ಯಾರಿಗೆ ಏನೇ ಒಳ್ಳೇದ್ ಮಾಡ್ಬೇಕಾದ್ರೆ, ಯಾರಿಗೆ ಏನೇ ಉಪಯೋಗ ಆಗೋ ರೀತಿ ನಾವು ಏನಾದ್ರು ಸಹಾಯ ಮಾಡ್ಬೇಕಾದ್ರೆ ತುಂಬಾ ಯೋಚನೆ ಮಾಡಕ್ ಹೋಗ್ಬಾರ್ದು. ತುಂಬಾ ಯೋಚನೆ ಮಾಡಿ ಮಾಡೋಣ ಅಂತ ಹೋದಾಗ ಅದರಲ್ಲಿ ನಮ್ಗೆ ಮಾಡಕ್ಕೆ ಮನಸ್ಸೇ ಬರಲ್ಲ. ಇದೆಲ್ಲ ಮುಂಚೆನೆ ನಮ್ಗೆ ಗೊತ್ತಿದ್ರೆ ಏನಾಗತ್ತೆ, ಯಾವುದೇ ದಾನ ಮಾಡ್ಬೇಕಾದ್ರೆ ಯಾವ ದಾನದಿಂದ ಒಳ್ಳೆಯ ಕರ್ಮ, ಯಾವ ದಾನ ಸುಕೃತ ಅಥವಾ ಯಾವ ದಾನ ಸುಕೃತವಲ್ಲ ಅನ್ನೋದನ್ನ ನಾವು ಅರ್ಥೈಸ್ಕೊಳ್ಳಕ್ಕೆ ಸಾಧ್ಯವಾಗತ್ತೆ. ಮತ್ತೊಂದು ಬಹಳ ಸುಂದರವಾದ ಒಂದು ಕತೆ. ಒಬ್ಬ ಬ್ರಾಹ್ಮಣ, ಅವನು ಪ್ರತಿನಿತ್ಯ ಯಜ್ಞ ಯಾಗಾದಿಗಳನ್ನ ಮಾಡ್ತಾ ಇರ್ತಾನೆ, ಜೀವನ ಸಾಗಿಸ್ತಾ ಇರ್ತಾನೆ. ಆದ್ರೆ ಬಡವ, ಅವನು ಸಂಪಾದನೆ ಮಾಡುವಂತ ಸಣ್ಣ ಪುಟ್ಟ ಹಣವನ್ನ ಯಜ್ಞ ಯಾಗಾದಿಗಳು ಮಾಡಕ್ಕೆ, ಪೂಜೆ ಪುನಸ್ಕಾರ ಮಾಡಕ್ಕೆ ಬಳಸ್ತಾ ಇರ್ತಾನೆ. ಆದ್ರೆ ಬಡವ ಅವನು. ಒಂದು ದಿವಸ ಅವನ ಹೆಂಡತಿ ಹೇಳ್ತಾರೆ ಅವನ್ಗೆ, ನೀವು ಬಹಳಷ್ಟು ಯಜ್ಞ ಯಾಗಾದಿಗಳನ್ನ ಮಾಡ್ತಾ ಇದ್ದೀರಾ, ಪೂಜೆ ಪುನಸ್ಕಾರಗಳೆಲ್ಲ ಮಾಡ್ತಾ ಇದ್ದೀರಾ, ಬೇಕಾದಷ್ಟು ಪುಣ್ಯವನ್ನ ನೀವು ಸಂಪಾದನೆ ಮಾಡ್ಕೋತಾ ಇದ್ದೀರಾ, ಇದೇ ಊರಿನ ಧನಿಕ ಅವನು ಪುಣ್ಯವನ್ನ ತಗೊಂಡು ಅವ್ರಿಗೆ ಚಿನ್ನ, ಬೆಳ್ಳಿ, ಹಣ ಈ ರೀತಿದೆಲ್ಲ ಕೊಡ್ತಾ ಇದ್ದಾನೆ. ನೀವ್ ಯಾಕೆ ನಿಮ್ಮ ಪುಣ್ಯದ ಕೆಲವು ಪಾಲನ್ನ ಅವನ್ಗೆ ಕೊಟ್ಬಿಟ್ಟು ಒಂದಷ್ಟು ಚಿನ್ನನೋ ಬೆಳ್ಳಿನೋ ವಜ್ರನೋ ತಗೊಂಬಂದ್ರೆ ನಮ್ ಜೀವನಕ್ಕೆ ಅನುಕೂಲವಾಗತ್ತಲ್ಲ ಅಂತ. ಆ ಬ್ರಾಹ್ಮಣಂಗೆ ಇಷ್ಟ ಇರಲ್ಲ. ಕೆಲವರಿಗೆ ಕೊಟ್ಟ ಅಭ್ಯಾಸ ಇರತ್ತೆ ಹೊರತು ಈಸ್ಕೊಂಡ್ ಅಭ್ಯಾಸ ಇರಲ್ಲ. ಆದ್ರೂ ಹೆಂಡತಿ ಹೇಳ್ತಾ ಇದ್ದಾಳೆ, ಜೊತೆಗೆ ಅವಶ್ಯಕತೆ ಬೇರೆ ಇದೆ, ಸರಿ ಅನ್ಬಿಟ್ಟು ಮನಸ್ಸಿಲ್ಲದ ಮನಸ್ಸಿನಲ್ಲಿ ಆ ಧನಿಕನ ಹತ್ರ ಹೋಗ್ತಾನೆ. ಹೋಗ್ಬಿಟ್ಟು ಕೇಳ್ತಾನೆ, ಈ ರೀತಿ ನೀವು ಪುಣ್ಯ ತಗೋತೀರಂತೆ, ನನ್ನ ಹತ್ರ ಒಂದಷ್ಟು ಪುಣ್ಯಗಳಿದೆ, ಕೊಡ್ತೀನಿ ನಿಮ್ಗೆ, ಯಾವ ಪುಣ್ಯ ಬೇಕು ಅಂತ. ಸರಿ ಅಂತ ಧನಿಕ ಹೇಳ್ತಾನೆ, ನೀವು ಸಂಜೆ ಬನ್ನಿ, ಈಗ ಸ್ವಲ್ಪ ನನಗೆ ಸಮಯವಿಲ್ಲ ಅಂತಾನೆ. ಸರಿ ಅಂತ ಬ್ರಾಹ್ಮಣ ಹೋಗ್ತಾನೆ. ಅಷ್ಟೊತ್ತು ಮಧ್ಯಾಹ್ನ ಆಗತ್ತೆ. ಎಲ್ಲೋ ಒಂದ್ ಕಡೆ ಕೂತಿರ್ತಾನೆ, ಹೊಟ್ಟೆ ಹಸಿಯತ್ತೆ. ಅವ್ರ ಹೆಂಡತಿ ಮೂರು ರೊಟ್ಟಿ ಮಾಡ್ಕೊಟ್ಟಿರ್ತಾಳೆ. ಅದನ್ನೇನೇನ್ ತಿನ್ನೋಣ ಅಂತ ಬಿಚ್ಚಬೇಕು ಆ ಒಂದ್ ಬುತ್ತಿಯನ್ನ. ಅಲ್ಲೇ ಪಕ್ಕದಲ್ಲಿ ಒಂದು ನಾಯಿ ಬಡಕಲಾಗಿ ಒದ್ದಾಡ್ತಾ ಇರತ್ತೆ, ಹೊಟ್ಟೆ ಹಸುವಿನಿಂದ ನರಳ್ತಾ ಇರತ್ತೆ. ಇವನು ನೋಡಿದ ತಕ್ಷಣ ಓಡ್ ಬರತ್ತೆ. ಈ ಬ್ರಾಹ್ಮಣನಿಗೆ ಗೊತ್ತಾಗತ್ತೆ ಹೊಟ್ಟೆ ಹಸಿತಾ ಇದೆ, ನಾಯಿಗೆ ರೊಟ್ಟಿ ಬೇಕಾಗಿದೆ ಅಂತ. ಸರಿ, ಒಂದ್ ರೊಟ್ಟಿ ಕೊಡೋಣ ಅಂತ ಕೊಡ್ತಾನೆ. ಕ್ಷಣ ಮಾತ್ರದಲ್ಲಿ ತಿನ್ಕೊಂಡ್ಬಿಡತ್ತೆ. ಗೊತ್ತಾಗತ್ತೆ ಅದಕ್ಕೆ ಹೊಟ್ಟೆ ತುಂಬಿಲ್ಲ ಅಂತ. ಎರಡನೇದು ಕೊಡ್ತಾನೆ, ತಿನ್ಕೊಂಡ್ಬಿಡತ್ತೆ. ಮೂರನೇದು ಕೊಡ್ತಾನೆ, ತಿನ್ಕೊಂಡ್ಬಿಡತ್ತೆ. ಇವನು ಉಪವಾಸವೇ ಇರ್ತಾನೆ. ಆದ್ರೆ ಅವನಿಗೆ ಮನಸ್ಸಿಗೆ ಒಂದು ತೃಪ್ತಿ ಸಿಗತ್ತೆ. ಯಾವಾಗ್ಲೂ ತಿಳ್ಕೊಳ್ಳಿ, ಬೇರೆಯವ್ರಿಗೆ ಕೊಟ್ಟಾಗ ನಮ್ಗೆ ಸಿಗೋ ಅಂತ ತೃಪ್ತಿ ನಮಗ್ ನಾವು ಕೊಟ್ಕೊಂಡಾಗ ಇರಲ್ಲ. ಅದರಿಂದ ನಮ್ಗೆ ಬರೋ ಅಂತ ಸಕಾರಾತ್ಮಕ ಕರ್ಮಗಳಿದೆಯಲ್ಲ, ಅದಕ್ಕೆ ಬೆಲೆಯೇ ಕಟ್ಟಕ್ಕಾಗಲ್ಲ. ಸರಿ, ಸಾಯಂಕಾಲ ಧನಿಕನ ಮನೆಗೆ ಹೋಗ್ತಾನೆ ಬ್ರಾಹ್ಮಣ. ಆ ಧನಿಕನ್ನ ಕೇಳ್ತಾನೆ, ಯಾವ ಪುಣ್ಯ ಬೇಕು ಅಂತ. ಸೊ ಯಜ್ಞ ಯಾಗಾದಿಗಳೆಲ್ಲ ಮಾಡಿದ್ದೀನಿ, ಬೇಕಾದಷ್ಟು ಪುಣ್ಯ ಸಂಪಾದನೆ ಮಾಡಿದ್ದೀನಿ, ಯಾವ ಪುಣ್ಯ ಬೇಕು ಅಂತ. ಆ ಧನಿಕ ಹೇಳ್ತಾನೆ, ನೀನ್ ನಾಯಿಗೆ ಮೂರು ರೊಟ್ಟಿ ಕೊಟ್ಟಿಯಲ್ಲ, ಅದರಿಂದ ಬಂದಿದ್ಯಲ್ಲ ನಿನಗೆ ಪುಣ್ಯ, ಆ ಪುಣ್ಯ ನನಗ್ ಬೇಕು ಅಂತ. ನಿಮ್ಗೆಂಗ್ ಗೊತ್ತಾಯ್ತು ಈ ವಿಚಾರವಾಗಿ ಅಂತ ಹೇಳ್ತಾನೆ. ಅದನ್ನ ಆ ಧನಿಕ ಅವನ ಹತ್ರ ಕೆಲಸ ಮಾಡುವಂತ ಒಬ್ಬ ಆಳು ಅದನ್ನ ಬಂದು ಧನಿಕನಿಗೆ ಹೇಳಿರ್ತಾನೆ. ಇವನು ಆಯ್ತು ಅಂತಾನೆ ಬ್ರಾಹ್ಮಣ, ಆ ಪುಣ್ಯವನ್ನೇ ತಗೊಳ್ಳಿ ಅಂತ. ಸರಿ, ತಕ್ಕಡಿಯಲ್ಲಿ ಆ ಪುಣ್ಯವನ್ನ ಲೆಕ್ಕ ಹಾಕ್ತಾರೆ. ಮೂರು ರೊಟ್ಟಿಯ ತೂಕ ಎಷ್ಟಿತ್ತೋ ಅಷ್ಟು ಚಿನ್ನವನ್ನ ನಿನಗೆ ಕೊಡ್ತೀನಿ, ಅಷ್ಟು ವಜ್ರವನ್ನ ನಿನಗೆ ಕೊಡ್ತೀನಿ ಅನ್ಬಿಟ್ಟು ಒಂದ್ ತಕ್ಕಡಿಯ ಒಂದು ಭಾಗದಲ್ಲಿ ಮನೆಯಲ್ಲೇ ಅಷ್ಟೇ ಸುಮಾರಷ್ಟೇ ಒಂದು ಸೈಜಿನ ಮೂರು ರೊಟ್ಟಿಯನ್ನ ಮಾಡಿ ಹೆಂಡತಿ ಕೈಲಿ ಮಾಡಿಸಿ ಇಡ್ತಾನೆ. ಮತ್ತೊಂದು ತಕ್ಕಡಿಯಲ್ಲಿ ಚಿನ್ನ ವಜ್ರಗಳನ್ನ ಹಾಕ್ತಾ ಹೋಗ್ತಾನೆ ಧನಿಕ. ಎಷ್ಟೇ ಚಿನ್ನ ವಜ್ರ ವೈಡ್ಯೂರ್ಯಗಳ ಹಾಕಿದ್ರೂನು ಆ ರೊಟ್ಟಿ ಸಮಕ್ಕೆ ಅದು ಬರಲ್ಲ.
ಆ ರೊಟ್ಟಿಯ ತಕಡಿ ಏನಿದೆ ಅದೇ ಕೆಳಭಾಗದಲ್ಲಿರುತ್ತೆ. ಈ ಬ್ರಾಹ್ಮಣನಿಗೆ ಗೊತ್ತಾಗತ್ತೆ, ನಾ ಎಷ್ಟೋ ವರ್ಷದಿಂದ ಮಾಡಿರೋ ಯಜ್ಞ ಯಾಗಾದಿಗಳೆಲ್ಲದಕ್ಕಿಂತ ಅತ್ಯಂತ ಹೆಚ್ಚಿನ ಪುಣ್ಯ ಆ ನಾಯಿಗೆ ಕೊಟ್ಟಂತ ಮೂರು ರೊಟ್ಟಿ ಅನ್ನೋದು ಗೊತ್ತಾಗತ್ತೆ. ಆಮೇಲೆ ಅವನ್ ಧನಿಕನಿಗೆ ಹೇಳ್ತಾನೆ, ಬೇಜಾರ್ ಮಾಡ್ಕೋಬೇಡಿ, ಈ ಪುಣ್ಯವನ್ನ ನಾನು ಕೊಡಕ್ಕೆ ಇಷ್ಟಪಡಲ್ಲ ಅಂತ. ಆ ಧನಿಕ ಆಯ್ತು ಹೋಗಿ ಅಂತ ಅವನ್ನ ಕಳಿಸ್ಬಿಡ್ತಾನೆ. ಸರಿ, ಮನೆಗೆ ಹೋದ್ಮೇಲೆ ಆ ಬ್ರಾಹ್ಮಣ ಯೋಚನೆ ಮಾಡ್ತಾನೆ, ಹೆಂಡತಿ ಏನಾದ್ರು ತಗೊಂಬಾ ಅಂದಿದ್ದಾಳೆ. ಸರಿ, ಅವನ ಹತ್ರ ಇದ್ದಂತ ರೊಟ್ಟಿ ಕಟ್ಕೊಂಡಿರೋ ಬಟ್ಟೆಯಲ್ಲಿ ಒಂದಷ್ಟು ಕಲ್ಲು ಗಿಲ್ಲು ಸಿಕ್ಕಿರೋದನ್ನೇ ಹಾಕೊಂಡು ಮನೆಗೆ ಹೋಗ್ತಾನೆ. ಹೆಂಡತಿ ಹತ್ರ ಕೊಡ್ತಾನೆ, ತಗೋ ನಾನು ನನ್ನ ಪುಣ್ಯವನ್ನ ಮಾರಿ ಇದು ತಂದಿದ್ದೀನಿ. ಏನ್ ಹೇಳೋಣ ಅನ್ಕೋತಾನೆ ಅಂದ್ರೆ, ನನ್ನ ಹತ್ರ ಪುಣ್ಯವೇ ಇಲ್ಲ, ಹಾಗಾಗಿ ಸಿಕ್ಕಿದ್ದೇ ಇದು ಅಂತ ಹೇಳ್ಬಿಡೋಣ ಹೆಂಡತಿಗೆ, ಹೆಂಗೋ ಸಮಾಧಾನ ಮಾಡುವ ಅಂತ ಅವನ ಉದ್ದೇಶ. ಆ ಕೊಟ್ಟಾಗ ಅದನ್ನ ಹೆಂಡತಿ ಬಿಚ್ಚಿ ನೋಡಿದ್ರೆ ಅದರಲ್ಲಿ ಬಹಳಷ್ಟು ವಜ್ರ ವೈಡೂರ್ಯ ಚಿನ್ನ ಎಲ್ಲ ಇರುತ್ತೆ. ಅಂದ್ರೆ ನೋಡಿ, ಬ್ರಾಹ್ಮಣ ಮಾಡಿದಂತ ಆ ಒಂದು ಸಣ್ಣ ಪುಣ್ಯದ ಫಲವಾಗಿ ಅವನಿಗೆ ಆ ಪುಣ್ಯವನ್ನ ಅವನು ಕಳ್ಕೊಳ್ಳೂ ಇಲ್ಲ, ಅದರಿಂದ ಹೆಚ್ಚಾಗಿ ಅವನು ಸಂಪಾದನೆ ಮಾಡ್ಕೊಂಡ. ಹಾಗಾಗಿ ಬಂಧುಗಳೇ, ಬಹಳ ಸುಲಭ ನಾವು ಜೀವನದಲ್ಲಿ ಏನಪ್ಪಾ ಅಂದ್ರೆ ಕೊಟ್ಟು ಗಳಿಸ್ಬೇಕು. ಎಷ್ಟು ಕೊಡ್ತೀವೋ ಅಷ್ಟು ಗಳಿಸ್ತೀವಿ. ಹಾಗಾಗಿ ಆದಷ್ಟು ಎಲ್ಲೆಲ್ಲಿ ಸಾಧ್ಯ, ಯಾರ್ಯಾರಿಗೆ ಸಾಧ್ಯ ಅವ್ರಿಗೆಲ್ಲ ಆದಷ್ಟು ಒಳ್ಳೇದ್ ಮಾಡೋ ಅಂತ, ದಾನ ಧರ್ಮಗಳನ್ನ ಮಾಡೋ ಅಂತ ಒಂದು ಗುಣವನ್ನ ಬೆಳೆಸ್ಕೊಳ್ಳೋಣ. ಅದರಿಂದ ನಮ್ಗೆ ಒಳ್ಳೆಯ ಕರ್ಮಗಳು ಬರುತ್ತೆ, ಸುಖ ಪ್ರಾಪ್ತಿ ಆಗ್ತಾ ಹೋಗುತ್ತೆ, ದುಃಖ ನಿವೃತ್ತಿ ಆಗ್ತಾ ಹೋಗುತ್ತೆ, ಆರೋಗ್ಯ ನಮ್ಗೆ ವೃದ್ಧಿ ಆಗತ್ತೆ, ಮಾನಸಿಕವಾದ ನೆಮ್ಮದಿ ಸಿಗತ್ತೆ, ಆತ್ಮವಿಶ್ವಾಸ ವೃದ್ಧಿ ಆಗತ್ತೆ. ಎಲ್ಲಾರ್ಗೂ ಒಳ್ಳೇದಾಗ್ಲಿ. ಆದಷ್ಟು ಈ ವಿಡಿಯೋ ಚೆನ್ನಾಗಿದೆ ಅನ್ಸಿದ್ರೆ ಎಲ್ಲಾರ್ಗೂ ಆದಷ್ಟು ಶೇರ್ ಮಾಡಿ, ನಮ್ಮ ಈ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹರಿ ಓಂ, ನಮಸ್ತೆ.